ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇಡೀ ದೇಶದ ಚಿತ್ತ ಬಿಹಾರದ ಚುನಾವಣೆಯತ್ತ ಎಂಬಂತಾಗಿದೆ. ಬಿಹಾರದ ಚುನಾವಣೆ ಕಾವನ್ನು ನೋಡುತ್ತಿದ್ದರೆ ಬಿಹಾರ ವಿಧಾನಸಭಾ ಚುನಾವಣೆ ಎಲ್ಲ ರಾಜಕೀಯ ಪಕ್ಷಗಳಿಗೆ ತಮ್ಮ ಪ್ರತಿಷ್ಠೆಯ ಕಣವಾದಂತೆ ಕಾಣುತ್ತಿದೆ. ಕಾರಣ ಅವರು ಅಲ್ಲಿ ಘೋಷಣೆ ಮಾಡಿದ ಗ್ಯಾರಂಟಿಗಳು. ಈ ಬಾರಿ ಯಾರ ಗ್ಯಾರಂಟಿಗೆ ಬಿಹಾರ ಒಲಿಯಲಿದೆ, ಮತದಾರರ ಪ್ರಭುಗಳು ಯಾರ ಕೈಯನ್ನು ಹಿಡಿಯಲಿದ್ದಾರೆ, ಅಷ್ಟೇ ಅಲ್ಲದೆ ರಾಜಕೀಯ ಪಕ್ಷಗಳು ಮತದಾರರನ್ನು ಸೆಳೆಯಲು ಯಾವ ರೀತಿ ರಣತಂತ್ರ ಹೆಣೆದಿದ್ದಾರೆ, ಈ ಎಲ್ಲಾ ವಿಷಯಗಳು ತಿಳಿಯಬೇಕಾದ್ರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಪ್ರಾಚೀನ ಕಾಲದಲ್ಲಿ ಮಗಧ ಎಂಬ ಹೆಸರಿನಿಂದ ಕರೆಯುತ್ತಿದ್ದ ಬಿಹಾರ ರಾಜ ಮಹಾರಾಜರ ಕಾಲದಲ್ಲಿ ಜ್ಞಾನದ ಕೇಂದ್ರವಾಗಿತ್ತು. ಬೋಧಗಯಾ ನೆಲೆಗೊಂಡ ಬುದ್ಧನ ನೆಲದಲ್ಲಿ ಈಗ ಚುನಾವಣೆಯ ಕಾವು ಏರುತ್ತಿದೆ. ಇಡೀ ದೇಶದ ಚಿತ್ತ ಬಿಹಾರದ ಚುನಾವಣೆಯತ್ತ ಎಂಬಂತಾಗಿದೆ. ಮಹಾತ್ಮ ಗಾಂಧೀಜಿಯವರು 1917ರಲ್ಲಿ ತಮ್ಮ ಮೊದಲ ಸತ್ಯಾಗ್ರಹವನ್ನು ಪ್ರಾರಂಭಿಸಿದ್ದು ಇದೇ ರಾಜ್ಯದ ಬಿಹಾರದ ಚಂಪಾರಣ್ಯನಲ್ಲಿ. ಬ್ರಿಟಿಷರ ಕಾಲದಲ್ಲಿ 1912ರವರೆಗೂ ಬಿಹಾರ ಪ್ರತ್ಯೇಕ ಪ್ರಾಂತ್ಯವಾಗಿತ್ತು. ಸ್ವಾತಂತ್ರ್ಯ ನಂತರ ಬಿಹಾರ ಹಲವಾರು ರಾಜಕೀಯ ಸ್ಥಿತ್ಯಂತರಗಳನ್ನು ಕಂಡಿದೆ. ಗಾಂಧಿವಾದಿ ಶ್ರೀಕೃಷ್ಣ ಸಿನ್ಹಾರಿಂದ ಮೊದಲುಗೊಂಡು NitishKumar ವರೆಗೆ ಒಟ್ಟು 23 ಮುಖ್ಯಮಂತ್ರಿಗಳ ಆಡಳಿತ ಕಂಡಿರುವ ಬಿಹಾರದಲ್ಲಿ ಮೊದಮೊದಲು ಕಾಂಗ್ರೆಸ್ ಪ್ರಾಬಲ್ಯವಿತ್ತು. ಆದರೆ 1970ರ ಜೆಪಿ ಚಳವಳಿ ಸೇರಿದಂತೆ ಹಲವು ಸಾಮಾಜಿಕ ಆಂದೋಲನಗಳು ಅಲ್ಲಿನ ರಾಜಕೀಯ ಪರಿಸ್ಥಿತಿ ಬದಲಾಗಲು ಕಾರಣವಾಯಿತು. ನಿಧಾನವಾಗಿ ಕಾಂಗ್ರೆಸ್ ಪ್ರಭಾವ ಕಡಿಮೆಯಾಗಿ ಸಮಾಜವಾದಿ ಸಿದ್ಧಾಂತ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತದೆ. 1990ರ ನಂತರ ಲಾಲು ಪ್ರಸಾದ್ ಯಾದವ್, ಜಾರ್ಜ್ ಫರ್ನಾಂಡಿಸ್ ಮತ್ತು NitishKumar ಬಿಹಾರದ ಮೇಲೆ ತಮ್ಮ ಪ್ರಭಾವವನ್ನು ಬೀರುತ್ತಾರೆ. ಸ್ನೇಹಿತರೆ, ಇಲ್ಲಿಗೆ ಲೋಕಸಭಾ ಚುನಾವಣೆಗಳು ನಡೆದು ಸುಮಾರು ಒಂದೂವರೆ ವರ್ಷದ ನಂತರ ಮತ್ತೆ ಬಿಹಾರದಲ್ಲಿ ಚುನಾವಣೆಯ ಕಾವು ರಂಗೇರಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ಕೆಲವು ವರ್ಷಗಳ ಹಿಂದೆ ಬಿಹಾರದ ಚುನಾವಣೆಯಲ್ಲಿ ದೋಂಬಿ ಗಲಭೆಗಳು ಅತ್ಯಂತ ಸರ್ವಸಾಮಾನ್ಯ ಎನ್ನುವ ಪರಿಸ್ಥಿತಿ ಇತ್ತು. ಶಾಂತಿ ಸುವ್ಯವಸ್ಥೆ ಕಾಪಾಡಿಕೊಳ್ಳುವ ಉದ್ದೇಶದಿಂದ ಅಲ್ಲಿನ ಸರ್ಕಾರ 5-6 ಹಂತಗಳಲ್ಲಿ ಅಲ್ಲಿನ ವಿಧಾನಸಭಾ ಚುನಾವಣೆಗಳನ್ನು ನಡೆಸುತ್ತಿತ್ತು. ಆದರೆ ಈ ಬಾರಿ ಕೇವಲ ಎರಡೇ ಎರಡು ಹಂತಗಳಲ್ಲಿ ಅಲ್ಲಿನ ಚುನಾವಣೆಗಳು ನಡೆಯುತ್ತಿರುವುದು ಒಂದು ವಿಶೇಷವಾಗಿದೆ. ಕಳೆದ ಹಲವು ದಶಕಗಳ ಚುನಾವಣಾ ಇತಿಹಾಸವನ್ನು ಗಮನಿಸಿದರೆ ಬಿಹಾರದಲ್ಲಿ ಜಾತಿ, ಅನಕ್ಷರತೆ, ಬಡತನ ಇನ್ನು ಮುಂತಾದ ವಿಷಯಗಳು ಅಭ್ಯರ್ಥಿಗಳ ಗೆಲುವನ್ನು ನಿರ್ಧರಿಸುತ್ತಿದ್ದವು. ಆದರೆ ಈ ಬಾರಿ ಕೆಲವು ಹೊಸ ಚುನಾವಣಾ ತಂತ್ರಗಳನ್ನು ರಾಜಕೀಯ ಪಕ್ಷಗಳು ಪ್ರಯೋಗಿಸಿವೆ. ಈ ಬಾರಿ ಮಹಿಳೆಯರು ಮತ್ತು ಮೊದಲ ಬಾರಿ ಮತವನ್ನು ಚಲಾಯಿಸುತ್ತಿರುವ ಯುವ ಮತದಾರರ ಮೇಲೆ ಎಲ್ಲ ರಾಜಕೀಯ ಪಕ್ಷಗಳು ತಮ್ಮ ಗಮನವನ್ನು ಕೇಂದ್ರೀಕರಿಸಿದಂತೆ ಕಂಡುಬರುತ್ತಿದೆ. ಸ್ನೇಹಿತರೆ, ಹಾಗಾದರೆ ಈ ಬಾರಿ ಯಾರ ಗ್ಯಾರಂಟಿಗೆ ಬಿಹಾರ ಒಲಿಯಲಿದೆ ಎಂಬುದನ್ನು ಕೆಲವು ಮುಖ್ಯ ಅಂಶಗಳು ನಿರ್ಧರಿಸುತ್ತಿವೆ. ಆ ಅಂಶಗಳನ್ನು ಒಂದೊಂದಾಗಿ ನೋಡೋಣ. ಪಾಯಿಂಟ್ ನಂಬರ್ 1, ಹೊಸ ಯೋಜನೆಗಳ ಘೋಷಣೆ. ಬಿಹಾರದಲ್ಲಿ ಆಡಳಿತಾರೂಢ NDA ಮೈತ್ರಿಕೂಟ ಕಳೆದ 4-5 ತಿಂಗಳಲ್ಲಿ ಕೆಲವು ಹೊಸ ಯೋಜನೆಗಳನ್ನು ಘೋಷಿಸಿದೆ. ವಲಸೆ ಮತ್ತು ನಿರುದ್ಯೋಗ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ವಿಶೇಷ ಗಮನವನ್ನು ಹರಿಸಿದೆ. ಅದೇ ರೀತಿಯಾಗಿ ಕರ್ನಾಟಕದ ಗ್ಯಾರಂಟಿ ಯೋಜನೆಯ ರೀತಿಯಲ್ಲಿ ಮಹಿಳೆಯರ ಖಾತೆಗೆ ಹಣ ಹಾಕುವುದು, ಆಯ್ದ ಕುಟುಂಬಗಳಿಗೆ 10,000 ರೂಪಾಯಿ ಬಂಡವಾಳ ನೀಡುವುದು, ಹಾಗೆಯೇ ಉಚಿತವಾಗಿ ವಿದ್ಯುತ್ ನೀಡುವುದು, ಮುಂದಿನ 5 ವರ್ಷಗಳಲ್ಲಿ 1 ಕೋಟಿ ಸರ್ಕಾರಿ ಉದ್ಯೋಗ ನೀಡುವ ಭರವಸೆಯನ್ನು NDA ಮೈತ್ರಿಕೂಟ ನೀಡಿದೆ. ಪಾಯಿಂಟ್ ನಂಬರ್ 2, ಮಹಾಗಠಬಂಧನ್ ಭರವಸೆ.
ರಾಷ್ಟ್ರೀಯ ಜನತಾದಳ ನೇತೃತ್ವದ MGB ಮೈತ್ರಿಕೂಟದ ಚುನಾವಣಾ ಪ್ರಣಾಳಿಕೆ ಭರ್ಜರಿಯಾಗಿದೆ. ಅಧಿಕಾರಕ್ಕೆ ಬಂದ ಕೇವಲ ಕೇವಲ 20 ದಿನದಲ್ಲಿ ಪ್ರತಿ ಮನೆಗೆ ಒಂದು ಸರ್ಕಾರಿ ಉದ್ಯೋಗ ನೀಡುವ ಭರವಸೆಯನ್ನು ನೀಡಿದೆ. ಅಷ್ಟೇ ಅಲ್ಲದೆ ಪ್ರತಿ ವರ್ಷ ಸಂಕ್ರಾಂತಿಗೆ ಮನೆಗೊಬ್ಬ ಮಹಿಳೆಗೆ 30,000 ರೂಪಾಯಿ ನೀಡುವುದು ಸೇರಿದಂತೆ ಹಲವಾರು ಭರವಸೆಗಳನ್ನು TejashwiYadav ಅವರು ಘೋಷಿಸಿದ್ದಾರೆ. ಪಾಯಿಂಟ್ ನಂಬರ್ 3, ಯಾದವಿ ಕಲಹ. ಸ್ನೇಹಿತರೆ, ನಿಮಗೆ ನೆನಪಿರಬೇಕು, ಬಿಹಾರದ ಮಾಜಿ ಮುಖ್ಯಮಂತ್ರಿ ಲಾಲು ಪ್ರಸಾದ್ ಯಾದವ್ ಅವರು ತಮ್ಮ ಹಿರಿಯ ಮಗನಾದ ತೇಜ್ ಪ್ರತಾಪ್ ಯಾದವ್ರನ್ನು ಮನೆಯಿಂದ ಹೊರಹಾಕಿದ್ದು ಬಿಹಾರದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿತ್ತು. ಅಷ್ಟೇ ಅಲ್ಲದೆ ಅದು ಯಾದವಿ ಕಲಹಕ್ಕೂ ದಾರಿ ಮಾಡಿಕೊಟ್ಟಿತು. ಏಕೆಂದರೆ ಬಿಹಾರದಲ್ಲಿ ಹೆಚ್ಚಾಗಿ ಕಂಡುಬರುವುದು ಅಹಿರ್ ಯಾದವರಲ್ಲಿ ಮುಖ್ಯವಾಗಿ ಯದುವಂಶಿ ಮತ್ತು ನಂದವಂಶಿ ಎಂಬ ಎರಡು ಪಂಗಡಗಳಿವೆ. ತೇಜ್ ಪ್ರತಾಪ್ ಯಾದವ್ ಪ್ರೀತಿಸುತ್ತಿರುವ ಹುಡುಗಿ ಮತ್ತು ಲಾಲು ಪ್ರಸಾದ್ ಯಾದವ್ ಕುಟುಂಬಗಳು ಬೇರೆ ಬೇರೆ ಪಂಗಡಕ್ಕೆ ಸೇರಿವೆ. ಹೀಗಾಗಿ ಒಂದು ಪಂಗಡ ತೇಜ್ ಪ್ರತಾಪ್ ಯಾದವ್ರನ್ನು ಬೆಂಬಲಿಸಿದರೆ ಇನ್ನೊಂದು ಪಂಗಡ ತೇಜಸ್ವಿ ಯಾದವ್ರನ್ನು ಬೆಂಬಲಿಸುತ್ತದೆ. ಈ ಕಲಹ ಪ್ರತಿಪಕ್ಷಗಳಿಗೆ ಲಾಭವಾಗುತ್ತದೆ ಎಂಬುದು ಕೆಲವರ ಅಭಿಪ್ರಾಯವಾಗಿದೆ. ಪಾಯಿಂಟ್ ನಂಬರ್ 4, ಮತಪಟ್ಟಿ ಪರಿಷ್ಕರಣೆ. ಚುನಾವಣಾ ಆಯೋಗ ಇತ್ತೀಚೆಗೆ ಬಿಹಾರದಲ್ಲಿ ನಡೆಸಿದ ಮತಪಟ್ಟಿ ಪರಿಷ್ಕರಣೆ, ರಾಹುಲ್ ಗಾಂಧಿ ನೇತೃತ್ವದಲ್ಲಿ ನಡೆದ ವೋಟ್ ಚೋರಿ ಆಂದೋಲನದ ವಿಷಯ ತನ್ನ ಮಹತ್ವವನ್ನು ಕಳೆದುಕೊಂಡಂತೆ ತೋರುತ್ತಿದೆ. ಏಕೆಂದರೆ ಈ ವಿಷಯ 0.5%ರಷ್ಟು ಮತದಾರರ ಮೇಲೆ ಪ್ರಭಾವ ಬೀರಲಾಗಿದೆ ಎಂದು ಹೇಳಲಾಗುತ್ತಿದೆ. ಮತದಾರ ಯಾರಿಗೆ ಒಲಿಯುತ್ತಾನೆ ಎನ್ನುವುದನ್ನು ಸುಲಭವಾಗಿ ಹೇಳಲಾಗದು. ಈ ಪ್ರಶ್ನೆಗೆ ಉತ್ತರ ಮತದಾರ ಪ್ರಭುಗಳೇ ಕೊಡಬೇಕು. ಪಾಯಿಂಟ್ ನಂಬರ್ 5, ಜನಸುರಾಜ್ ಪಕ್ಷ. ಹಿಂದಿನ ವಿವಿಧ ಚುನಾವಣೆಗಳಲ್ಲಿ ಚುನಾವಣಾ ಚಾಣಕ್ಯ ಎಂದೇ ಹೆಸರು ಮಾಡಿದ ಪ್ರಶಾಂತ್ ಕಿಶೋರ್ ಈ ಬಾರಿ ಬಿಹಾರದಲ್ಲಿ ತಮ್ಮದೇ ಆದ ಹೊಸ ಪಕ್ಷವನ್ನು ಸ್ಥಾಪಿಸಿ ಹಲವು ತಿಂಗಳಿಂದ ರಾಜ್ಯದ ವಿವಿಧ ಹಳ್ಳಿಗಳಿಗೆ ಹೋಗಿ ಮತಪ್ರಚಾರವನ್ನು ಪ್ರಾರಂಭಿಸಿದ್ದಾರೆ. ಸ್ಥಳೀಯರ ಪ್ರಕಾರ ಇವರ ಪಕ್ಷ ಕೇವಲ 2ರಿಂದ 3 ಸ್ಥಾನಗಳನ್ನು ಗೆಲ್ಲಬಹುದು ಎನ್ನಲಾಗಿದೆ. ಅಂದರೆ 7% ರಿಂದ 8% ಮತಗಳನ್ನು ಪಡೆದುಕೊಳ್ಳುವ ನಿರೀಕ್ಷೆ ಇದೆ. ಇದು ಯಾವ ಮೈತ್ರಿಕೂಟದ ಮತಗಳನ್ನು ಸೆಳೆಯಲಿದೆ ಎನ್ನುವುದು ಚುನಾವಣಾ ಫಲಿತಾಂಶವೇ ನಿರ್ಧರಿಸಲಿದೆ. ಪಾಯಿಂಟ್ ನಂಬರ್ 6, ಜನಶಕ್ತಿ ಜನತಾದಳ. ಮಾಜಿ ಮುಖ್ಯಮಂತ್ರಿ ಲಾಲು ಪ್ರಸಾದ್ ಯಾದವ್ ಅವರ ಮಗನಾದ ತೇಜ್ ಪ್ರತಾಪ್ ಯಾದವ್ ವೈಯಕ್ತಿಕ ಕಾರಣಕ್ಕಾಗಿ ಕುಟುಂಬದಿಂದ ಹೊರಹಾಕಲ್ಪಟ್ಟು ಸ್ಥಾಪಿಸಿದ ಈ ಪಕ್ಷವೂ ಸಹ 3%ರಿಂದ 4% ಮತಗಳನ್ನು ಪಡೆಯುವ ನಿರೀಕ್ಷೆ ಇದೆ. ಈ ಅಂಶವೂ ಕೂಡ ಬಿಹಾರದ ಚುನಾವಣೆಯ ಮೇಲೆ ಪ್ರಭಾವವನ್ನು ಬೀರಬಹುದು ಎನ್ನಲಾಗುತ್ತಿದೆ. ಪಾಯಿಂಟ್ ನಂಬರ್ 7, ಮಹಿಳೆಯರ ಬೆಂಬಲ. ಸ್ನೇಹಿತರೆ, ಬಿಹಾರದ ಒಟ್ಟು ಮತದಾರರಲ್ಲಿ 3.5 ಕೋಟಿ ಅಂದರೆ 47%ರಷ್ಟು ಮಹಿಳಾ ಮತದಾರರಿದ್ದಾರೆ. ಇವರಲ್ಲಿ ಹೆಚ್ಚಿನವರು NitishKumar ಯಾದವ್ ಅವರ ಪರವಾಗಿದ್ದಾರೆ ಎನ್ನಲಾಗುತ್ತಿದೆ. ಇದಕ್ಕೆ ಮುಖ್ಯ ಕಾರಣ ಇಲ್ಲಿ ಜಾರಿಯಲ್ಲಿರುವ ಮದ್ಯಪಾನ ನಿಷೇಧ ಕಾನೂನು. ಅಷ್ಟೇ ಅಲ್ಲದೆ ಇತ್ತೀಚೆಗೆ ಜಾರಿಯಾಗಿರುವ ಮಹಿಳಾ ರೋಜ್ಗಾರ್ ಯೋಜನೆಯ ಪರ ಮಹಿಳೆಯರು ನಿಂತಿದ್ದಾರೆ. ಇದರಿಂದ ಈ ಚುನಾವಣೆಯಲ್ಲಿ ಮಹಿಳೆಯರ ಪಾತ್ರ ಅತಿ ಮುಖ್ಯವಾಗಿದೆ ಎಂದು ತಜ್ಞರು ಅಭಿಪ್ರಾಯಪಡುತ್ತಿದ್ದಾರೆ. ಇನ್ನು ಲಾಸ್ಟ್ ಪಾಯಿಂಟ್ ನೋಡೋದಾದರೆ, ಬಿಹಾರದ ರಾಜಕೀಯದಲ್ಲಿ ಎಮೋಷನ್ ಬಹಳ ಮಹತ್ವದ ಪಾತ್ರ ನಿರ್ವಹಿಸುತ್ತಿದೆ ಎನ್ನಲಾಗುತ್ತಿದೆ. ಕಾಂಗ್ರೆಸ್ನವರು ಮೋದಿಯವರ ತಾಯಿಯನ್ನು ಟೀಕಿಸಿದ್ದು, ಇದಕ್ಕೆ ಪ್ರತಿಯಾಗಿ ಬಿಜೆಪಿಯವರು ಸೋನಿಯಾ ಗಾಂಧಿ ಅವರನ್ನು ಟೀಕಿಸಿ ಮಾತನಾಡಿದ್ದು, ರಾಹುಲ್ ಗಾಂಧಿ ಛಟ್ ಪೂಜೆಯ ಬಗ್ಗೆ ಆಡಿದ ಮಾತುಗಳು, ಮಹಾಕುಂಭಮೇಳಕ್ಕೆ ಹೋಗುವುದಕ್ಕೆ ಲಕ್ಷಾಂತರ ಜನರಿಗೆ NitishKumar ಸರ್ಕಾರ ನೀಡಿದ ಸೌಲಭ್ಯಗಳು, ಇನ್ನು ಅನೇಕ ಭಾವನಾತ್ಮಕ ವಿಚಾರಗಳು ಮತದಾರರನ್ನು ಸೆಳೆಯುವಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತಿವೆ ಎನ್ನಲಾಗುತ್ತಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಎಲ್ಲ ಅಂಶಗಳು ಬಿಹಾರದ ಚುನಾವಣೆಯ ಮೇಲೆ ನೇರವಾಗಿ ಪ್ರಭಾವವನ್ನು ಬೀರುತ್ತವೆ. ಹಾಗಾದರೆ ಮತದಾರ ಪ್ರಭುಗಳು ಈ ಬಾರಿ ಯಾರ ಕೈಯನ್ನು ಹಿಡಿಯಲಿದ್ದಾರೆ? ಯಾರ ಗ್ಯಾರಂಟಿಗಳಿಗೆ ಈ ಸಾರಿ ಬಿಹಾರ ಒಲಿಯಲಿದೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಇದೇ ನವೆಂಬರ್ 14 ಅಂದರೆ ನಾಳೆ ಹೊರಬೀಳಲಿರುವ ಚುನಾವಣಾ ಫಲಿತಾಂಶವೇ ಉತ್ತರವನ್ನು ನೀಡಬೇಕಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಇದೇ ತರಹ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.